ನಮಸ್ಕಾರ. ಕಲ್ಲಪ್ಪಣ್ಣನ ಜೀವನದಲ್ಲಿ ಕೆಲವೊಂದು ಘಟನೆಗಳನ್ನ ನಾನು ನೋಡಿದಾಗ, ಯಾಕಂದ್ರೆ ಕಲ್ಲಪ್ಪಣ್ಣ ನಾನು ಬಹಳ ಆತ್ಮೀಯರು, ಆತನ ಜೊತೆ ಒಡನಾಟವೂ ಜಾಸ್ತಿ. ಹಿಂಗಾಗಿ ಆತನ ಜೀವನದ ಎಲ್ಲಾ ಸಮಯಗಳಲ್ಲಿ ನಾನು ಜೊತೆಗಿರ್ತಿದ್ದೆ. ಆ ಎಲ್ಲ ಸಮಯಗಳಲ್ಲಿ ಆತನ ಪ್ರತಿಕ್ರಿಯೆಗಳು, ವರ್ತನೆಗಳನ್ನ ನಾನು ಗಮನಿಸ್ತಾ ಇದ್ದೆ. ಕಲ್ಲಪ್ಪಣ್ಣನ ಜೊತೆ ನಾನು ಗಮನಿಸಿದಂಥ ವಿಚಾರಗಳು ಏನಂತಂದ್ರ, ಪರಿಸ್ಥಿತಿ ಹೆಂಗ್ಯಾಕಿರ್ಲಕ್ ಆತ ಎದೆಗುಂದುತ್ತಾ ಇರಲಿಲ್ಲ, ಧೈರ್ಯ ಗೆಡ್ತಾ ಇರಲಿಲ್ಲ. ಆತ ಹೇಳ್ತಿದ್ದ, ಜೀವನ ಅಂದಮೇಲೆ ಎಲ್ಲನೂ ಬರದೆ, ಸುಖನೂ ಬರದೆ, ಕಷ್ಟನೂ ಬರದೆ. ಹೇಳೋದ್ ಸುಲಭ ಅದ, ಕಷ್ಟ ಬಂದಾಗ ಸಹಿಸ್ಕೊಳ್ಳೋದು ಕಷ್ಟ ಅದ. ನಾವು ಜೀವನ ಅಂದ್ರೆ ಇರದೆ ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಮಾತು ಹೇಳಕ್, ಮನುಷ್ಯರಿಗೆ ಬರದೆ ಮರದ್ ಬರ್ತದನ್ ಕಷ್ಟಗಳು. ಆದ್ರೆ ಮರಕ್ಕೂ ಅದರದ್ದೇ ಆದ ಕಷ್ಟ ಅದಂತ ನಮ್ಗ ಗೊತ್ತಿಲ್ಲ, ಅದಕ್ಕೂ ಅದರದ್ದೇ ಆದ ಕಷ್ಟಗಳದಾವ. ಆದ್ರೆ ನಮ್ಮ ಮನಸ್ಸಿಗೆ ಒಂದು ಧೈರ್ಯ ತುಂಬಾಕ ಇಂಥ ಮಾತುಗಳು ಬೇಕಾಗ್ತಾವ. ಅದಕ್ಕ ಅಂತ ಮಾತುಗಳನ್ನ ನಾನು ಕಲ್ಲಪ್ಪನದಿಂದ ಕೇಳ್ತಿದ್ದೆ. ಬರೀ ಆತ ಮಾತಾಡ್ತಿರ್ಲಿಲ್ಲ, ಆ ಪರಿಸ್ಥಿತಿಗಳಲ್ಲೂ ಕೂಡ ಆತ ಸಮಾಧಾನ ಚಿತ್ತದಿಂದ ವರ್ತಿಸ್ತಾ ಇದ್ದತ್ತ. ಮತ್ತ ಆ ಪರಿಸ್ಥಿತಿಗಳನ್ನ ಬಹಳ ಆ ನಾಜೂಕಾಗಿ ನಿರ್ವಹಿಸ್ತಾ ಇದ್ದ. ಧೈರ್ಯ ಕಳ್ಕೊಳ್ತಿದ್ದಿಲ್ಲ, ಎದೆಗುಂದುತ್ತಾ ಇದ್ದಿಲ್ಲ, ಕುಸಿದು ಕುಂದಿರ್ತಿದ್ದಿಲ್ಲ. ಅದು ನನಗೆ ಇಷ್ಟ ಆಗ್ತಿತ್ತು. ಪರಿಸ್ಥಿತಿ ಎಷ್ಟೇ ವಿರುದ್ಧವಾಗಿರ್ಲಿ, ಕಠಿಣವಾಗಿರ್ಲಿ, ಆತ ಧೈರ್ಯ ಕಳ್ಕೊಂತಿದ್ದ. ಏ ತಮ್ಮ, ಇದು ನಾಲ್ಕು ದಿನ ಇದ್ದು ಹೋಗ್ಬೋದು, ಯಾಕೆ ವಿಚಾರ ಮಾಡತ್ತಿದ್ದ. ಈ ನಾಲ್ಕು ದಿನ ನಾಲ್ಕು ಗಟ್ಟಿಯಾಗಿರ್ಬೇಕಂತಿದ್ದ ಆತ. ಅದೆಷ್ಟೋ ಪ್ರಸಂಗಗಳು ಆತನಿಗೆ ಬಂದಿದ್ದು, ಆತನ ಮಕ್ಕಳಿಂದ ಆತ ಅವಮಾನ ಅನುಭವಿಸ್ಬೇಕಾದಂಥ ಪ್ರಸಂಗಗಳು ಬಂದಿದ್ರು ಕೂಡ ಆತನ ಚುಪ್ಪಂದಿಕ್ಕದ. ಆದ್ರೆ ಆತನ ವ್ಯಕ್ತಿತ್ವಕ್ಕೆ ಇಡೀ ಸಮಾಜನೇ ಗೌರವ ನೀಡ್ತಾ ಇತ್ತು. ಆ ವ್ಯಕ್ತಿತ್ವನೇ ಅಂತದ್ದು ಆತ ಮುಂದು. ಆದರೆ ಆತನ ದುರ್ದೈವೋ, ಹಿಂದಿನ ಜನ್ಮದ ಕರ್ಮವೋ ಏನು ಗೊತ್ತಿಲ್ಲ, ಮಕ್ಕಳು ಮಾತ್ರ ಎಡವಟ್ಟು. ಈ ಒಂದು ವಿಚಾರದಿಂದ ನಾವು ಬಹಳಷ್ಟು ಕಲಿಯಕ ಕಲ್ಲಪ್ಪನ ಒಂದು ವಿಚಾರ. ಯಾಕಂದ್ರೆ ಎಲ್ಲರ ಬದುಕಿನಲ್ಲಿ ಕಷ್ಟಗಳು ಬರವೆ, ಅವಮಾನಗಳು ಬರವೆ, ಸೋಲುಗಳು ಬರವೆ. ಈ ಸೋಲುಗಳು, ಕಷ್ಟಗಳು, ಅವಮಾನಗಳು ಯಾರಿಗೂ ಬಿಟ್ಟಿಲ್ಲ. ರಾಜ ಮಹಾರಾಜರಿಂದ ಹಿಡ್ಕೊಂಡು ಬಡವನಿಗೂ ಕೂಡ ಬಂದವು, ಬರಕತ್ತಾವ, ಬರ್ತಾವ.
ನೀವು ಹೊರತಲ್ಲ, ನಾನು ಹೊರತಲ್ಲ, ಯಾರೂ ಹೊರತಲ್ಲ, ಎಲ್ಲರೂ ಆ ಕಷ್ಟಗಳಿಗೆ, ದುಃಖಗಳಿಗೆ, ಸೋಲುಗಳಿಗೆ, ಅವಮಾನಗಳಿಗೆ ಸಮಾನರು. ನಮ್ಮ ಗಮನ ಬರೇ ಆ ಕಡೆಗೆ ಅಷ್ಟೇ ಇರ್ತದ. ಮತ್ತೆ ಎಲ್ಲರಿಗೂ ಸುಖನೂ ಬಂದಿರ್ತದ, ಗೆಲುವು ಬಂದಿರ್ತದ, ಸನ್ಮಾನಗಳು ಬಂದಿರ್ತದ, ಸಂತೋಷನೂ ಬಂದಿರ್ತದ. ಅವುಗಳ ಕಡೆ ನಾವು ಹೆಚ್ಚಿನ ಗಮನ ಕೊಡಲ್ಲ. ಆದ್ರೆ ಅವು ಯಾವಾಗ್ಲೂ ಇರ್ ಇರ್ಬೇಕಂತಿ ಎಲ್ಲ. ಅವು ಬಂದು ಹೋಗುವ ಅತಿಥಿಗಳು ಮಾತ್ರ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಕುಟುಂಬದವರು ಅಲ್ಲ. ಅವು ಸುಖನೂ ಅಲ್ಲ, ದುಃಖನೂ ಅಲ್ಲ, ಎರಡೂ ಬಂದು ಹೋಗುವ ಅತಿಥಿಗಳು. ನಮ್ಮ ಮನಸ್ಥಿತಿ ಹೆಂಗೆ ಇರ್ಬೇಕಂದ್ರೆ, ಕಷ್ಟದಲ್ಲಿ ಪರಿಸ್ಥಿತಿ ಹೆಂಗೇ ಇರಲಿ, ಅದು ಎಷ್ಟೇ ವಿರುದ್ಧವಾಗಿರ್ಲಿ, ನಾವು ಧೈರ್ಯ ಕಳ್ಕೊಂಡಿರ್ಬಾರ್ದು. ನಮ್ಮ ಧೈರ್ಯ ಹೆಂಗಿರ್ಬೇಕಂದ್ರ ಆ ಪರಿಸ್ಥಿತಿನೇ ನಮ್ಮಿಂದ ಕಳೆದು ಹೋಗಂಗಿರ್ಬೇಕು, ನಮ್ಮಿಂದ ದೂರ ಆಗಂಗಿರ್ಬೇಕು. ನಮ್ಮ ಧೈರ್ಯ ನೋಡಿ ಅದೇ ಸೋಲ್ಬೇಕು. ಆ ರೀತಿಯಾದ ಒಂದು ಮನೋ ಬಲ ನಮ್ಮ ಮನಸ್ಸಿನ ನಾವು ತುಂಬ್ಕೊಂಡಿರ್ಬೇಕು. ಆ ರೀತಿಯಾದ ಮನೋಬಲ ನಮ್ಮ ಮನಸ್ಸಿನ ನಾವು ತುಂಬ್ಕೋಬೇಕು ಅಂತಂದ್ರ ನಮ್ಮಲ್ಲಿ ಸರಿಯಾದ ಎಚ್ಚರಿಕೆ ಇರಬೇಕು ಮತ್ತು ಜ್ಞಾನ ಇರಬೇಕು. ಈ ಪರಿಸ್ಥಿತಿ ನಾಲ್ಕು ದಿನದ ಅಷ್ಟೇ, ಕೆಲವು ವರ್ಷದ್ದಷ್ಟೇ, ಮತ್ತೆ ಬದಲಾಗ್ತದ ಅನ್ನೋ ಅರಿವು ನಮ್ಮಲ್ಲಿ ಸದಾ ಇರ್ಬೇಕು. ಅವಾಗ ನಾವು ಧೈರ್ಯ ಮತ್ತೆ ಹೆಚ್ಚಿಗೆ ಆಗ್ತದೆ. ಈಗ ಏನು ಸೋತೀವಿ, ಅವಮಾನ ಆಗ್ಯದ, ಕಷ್ಟ ಆದ, ಅಲ್ಲಿ ಏನೋ ನಮ್ಗೆ ತೊಂದರೆ ಆಗ್ತದ, ಅದು ಬಹಳ ದಿನ ಇರಲ್ಲ ಅನ್ನೋದನ್ನ ನಮ್ಮ ನೆನಪಿನ ನಾವು ಇಟ್ಕೋಬೇಕು. ಒಂದು ವಿಚಾರ ಇದು. ಇನ್ನು ಎರಡನೇ ವಿಚಾರ ಅಂದ್ರೆ ಏನು ಅಂದ್ರೆ, ಆ ಕಷ್ಟದಲ್ಲಿಯೂ ಕೂಡ ಕುಸಿದು ಕುಂದ್ರದೆ ಎಲ್ಲಾ ಕೆಲಸನೂ ಬಿಟ್ಟು ನಿರಾಶೆಯಿಂದ ನಾವು ಬದುಕನ್ನು ಸಾಗಿಸೋದನ್ನ ಬಿಡ್ಬೇಕಲ್ಲಿ. ಅಂತ ಪರಿಸ್ಥಿತಿಯಲ್ಲಿ ನಾವು ಮತ್ತೆಷ್ಟು ಉತ್ಸಾಹದಿಂದ ಕೆಲಸ ಮಾಡೋದನ್ನ ಶುರು ಮಾಡಬೇಕು, ಆರಂಭಿಸು. ಮನಸ್ಸೆಲ್ಲ ಹಿಂದೆ ಕೇಳ್ಕಿರ್ತದ, ಆದರೂ ನಮ್ಮ ಮನಸ್ಸಿಗೆ ನಾವೇ ಧೈರ್ಯ ತುಂಬಿ ನಮ್ಮ ಕೆಲಸದ ಕಡೆ ಹೆಚ್ಚಿನ ಗಮನ ಕೊಡ್ಬೇಕು. ಅಂದ್ರ ಮುಂದಿನ ದಿನಗಳು ಬದಲಾಗಿರ್ತವ, ನಮ್ಮ ಆ ಸೋಲು ಗೆಲುವಾಗಿರ್ತವ. ನಾವೇನ್ ಮಾಡ್ತೇವೆ ಅಂದ್ರೆ, ಏನೋ ತೊಂದರೆ ಬಂದದಂದ್ರ ಅಲ್ಲೆಲ್ಲ ನಮ್ಮ ಕೆಲಸಗಳ ಕಡೆ ಗಮನ ಕೊಡೋದಿಲ್ಲ, ಅಲ್ಲೆಲ್ಲವೂ ನಿಲ್ಲಿಸ್ತೀವಿ, ಒಂದ್ ರೀತಿ ಪಾಸ್ ಆಗಿ ಬರ್ತೀವಿ.
ಆ ರೀತಿ ಸ್ತಬ್ಧ ಆಗೋದ್ರಿಂದ ಏನಾಗ್ತದಂದ್ರ ಆ ಕಷ್ಟದ ದಿನಗಳು ಹೆಚ್ಚಿಗೆ ಆಕೋತ ಹೊರತು ಕಡಿಮೆ ಆಗೋದಪ್ಪ. ಆ ಕಷ್ಟದ ದಿನಗಳು ಹೆಚ್ಚಾಗಬಾರ್ದಪ್ಪ ಅಂತಂದ್ರ ನಾವು ನಮ್ಮ ಕೆಲಸದಲ್ಲಿ ತಲ್ಲೀನತೆಯನ್ನ ಹೆಚ್ಚಿಸ್ಕೊಳ್ಬೇಕು. ಇದು ಎರಡನೇದು. ಒಂದನೇದು ಆ ಕಷ್ಟ ಭಾಳ ದಿನ ಇರೋದಿಲ್ಲ ಅಂತ ನೆನ್ಪಿಡ್ಬೋದು. ಎರಡನೇದು ನಮ್ಮ ಕೆಲಸದ ಕಡೆ ಹೆಚ್ಚಿನ ಗಮನ ಕೊಡೋದು. ಈ ಎರಡೂ ವಿಚಾರಗಳನ್ನ ನಾವು ಮಾಡ್ತಾ ಹೋದೆವು ಅಂತಂದ್ರ ಮೂರನೇ ವಿಚಾರ ನಮ್ಗೆ ಸುಲಭ ಆಗ್ತದೆ. ಯಾಕಂದ್ರ ನಾವು ನಮ್ಮ ಕೆಲಸದಲ್ಲಿ ಹೆಚ್ಚು ಮುಳುಗ್ಬಿಟ್ಟೆವು ಅಂತಂದ್ರ ಇತರರ ಕಡೆ ಗಮನ ಕೊಡೋದಿಲ್ಲ. ಯಾಕಂದ್ರ ನಾವು ಸೋತಂತ ಸಂದರ್ಭದಲ್ಲಿ, ನಾವು ಕಷ್ಟದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಡಿಕೊಳ್ಳುವವರು ನಮ್ಮ ಸುತ್ತಮುತ್ತ ಭಾಳ ತುಂಬಿಕೊಳ್ತಾರ. ಅವ್ರ ಮಾತಿನ ಕಡೆ ಗಮನ ಕೊಡಬಾರದು ನಾವು. ಚುಚ್ಚು ನುಡಿಯೋರು ಸಿಗ್ತಾರ, ಅಪಹಾಸ್ಯ ಮಾಡೋರು ಸಿಗ್ತಾರ ಆ ಸಂದರ್ಭದಲ್ಲಿ, ಮತ್ತು ಸಲಹೆಗಳನ್ನ ನೀಡೋರು ಸಾಕಷ್ಟು ಮಂದಿ ಸಿಗ್ತಾರ. ಈ ರೀತಿಯಾಗಿ ಜನರ ಅನೇಕ ಮಾತುಗಳನ್ನು ನಾವು ಕೇಳ್ಬೇಕಾಗ್ತದೆ. ಯಾವಾಗ ನಾವು ಸೋತೇವಂತಂದ್ರ, ಅವಮಾನ ಆಗಿವಂದ್ರ, ಕಷ್ಟಕ್ಕೆ ಸಿಕ್ಕಾಕೊಂಡಿವಂತಂದ್ರ ಅಂತ ಸಂದರ್ಭದಲ್ಲಿ ಕೂಡ ನಾವು ಎಚ್ಚರದಿಂದ ಇರ್ಬೇಕು. ಅವ್ರ ಮಾತಿನ ಕಡೆಗೆ ನಾವು ಹೆಚ್ಚಿನ ಗಮನ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಕೆಲಸದ ಕಡೆಗೆ ಗಮನ ಹೆಚ್ಚಿಗೆ ಕೊಡ್ಬೇಕಾಗ್ಯದ. ಮತ್ತು ಅಲ್ಲಲ್ಲಿ ನಮಗೆ ಸರಿಯಾದ ಸಲಹೆಗಳು ಸಿಕ್ ಸಿಕ್ಕು ಅಂತಂದ್ರ, ಕೆಲವು ಸಲಹೆಗಳು ಸರಿ ಅನ್ನಿಸ್ತಾವ, ಅಂಥವುಗಳನ್ನ ನಾವು ಸ್ವೀಕರಿಸ್ಕೊಂಡು ಸಾಕ್ಬೇಕಾಗಿರ್ತದೆ. ಧನ್ಯವಾದಗಳು.